ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಒಲವಿನ ಅಭಿಸಾರಿಕೆ ಕಥೆಯ ನಲವತ್ತೊಂಬತ್ತನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಅವನ ಶುಶ್ರೂಷೆಯಲ್ಲಿ ಎರಡು ದಿನ ಅದಾಗಲೇ ಕಳೆದಿತ್ತು. ಜ್ವರ ತುಸು ಕಡಿಮೆಯಾಗಿ ದೇಹದ ಆರೋಗ್ಯ ಸುಧಾರಿಸಿಕೊಂಡಿತ್ತು. ಅವನು ಚೇತರಿಸಿಕೊಳ್ಳುವ ತನಕ ಕಣ್ರೆಪ್ಪೆಯಂತೆ ಜಾಗ್ರತೆ ವಹಿಸಿದ್ದಳು ಸಮೃದ್ಧಿ. ವಿಕ್ರಮ್, ಎಲ್ಲಿಗೆ ಹೊರಟಿದ್ದೀರಾ ಬೆಳಿಗ್ಗೆ ಬೆಳಿಗ್ಗೆಯೇ? ಅವನು ತಯಾರಾಗುತ್ತಿರುವುದನ್ನು ಕಂಡು ಕೇಳಿದಳು ಸಮೃದ್ಧಿ. ಇನ್ನೆಲ್ಲಿಗೆ, ಫ್ಯಾಕ್ಟ್ರಿ ಕಡೆ ಹೋಗ್ತಾ ಇದ್ದೀನಿ ಎಂದವನು ಕನ್ನಡಿಯ ಮುಂದೆ ನಿಂತು ತಲೆ ಕೂದಲು ಸರಿಪಡಿಸಿಕೊಂಡರೆ ಸೊಂಟದ ಮೇಲೆ ಕೈಯಿಟ್ಟವಳು, ಈಗೇನು ಅವಸರ ನಿಮಗೆ? ಈಗಷ್ಟೇ ಜ್ವರ ಕಡಿಮೆಯಾಗಿದೆ, ಒಂದಿನ ಮನೇಲಿ ರೆಸ್ಟ್ ತಗೊಳ್ಳೋದಕ್ಕೆ ಆಗಲ್ವಾ? ವಿಕ್ಕಿ ಎಲ್ಲಾನು ನೋಡ್ಕೋತಾನೆ, ನೀವು ತೆಪ್ಪಗೆ ಮನೇಲಿರಿ ಎಂದು ಜೋರು ಮಾಡಿದಳು. ಅವಳು ಮುಖ ತುಂಬಿಸಿ ಜೋರು ಮಾಡಿದ್ದನ್ನು ಕಂಡು ನಗು ಬಂದುಬಿಟ್ಟಿತ್ತು ವಿಕ್ರಮ್ಗೆ. ಮುನಿಸಿಕೊಂಡು ಗದರುವಾಗ ಮುದ್ದಾಗಿ ಕಾಣುತ್ತಾಳೆ ಹುಡುಗಿ. ಜೆಲ್ ಹಾಕಿ ಕೂದಲನ್ನು ನಿಲ್ಲಿಸಿದವನು ಅವಳ ಸನಿಹ ಬಂದು ಅವಳ ನಡು ಹಿಡಿದು ತನ್ನೆಡೆಗೆ ಸೆಳೆದುಕೊಂಡು ಅವಳ ಕಣ್ಣಲ್ಲಿ ಕಣ್ಣಿಟ್ಟವನು ಮುಖದ ಮೇಲೆ ಹರಡಿದ್ದ ಮುಂಗುರುಳನ್ನು ಪಕ್ಕಕ್ಕೆ ಸರಿಸುತ್ತಾ, ಏನು ಮಿಸ್ಸು ಗಂಡನಿಗೆ ಕ್ಲಾಸ್ ತಗೊಳ್ಳೋದನ್ನ ತುಂಬ ಚೆನ್ನಾಗಿ ಕಲಿತಿದ್ದೀರನ್ಸುತ್ತೆ. ಮುಂಚೆ ಪಾಪಚ್ಚಿ ಗುಬ್ಬಚ್ಚಿ ಥರ ಇದ್ರಿ, ಈಗ ಗಂಡನ ಮುಂದೆನೇ ಅವಾಜ್ ಹಾಕೋದನ್ನ ಕಲಿತಿದ್ದೀರಿ. ಇದನ್ನೆಲ್ಲ ಯಾವ ಕೋಚಿಂಗ್ ಸೆಂಟರ್ನಲ್ಲಿ ಕಲಿತುಕೊಂಡು ಬಂದ್ರಿ ಎಂದವನು ಅವಳ ಮುಖದ ಕಡೆ ಬಾಗಿದರೆ ಅವನನ್ನು ದೂರ ತಳ್ಳಿದವಳು, ಇಷ್ಟು ಬೇಗ ನಿಮಗೆ ಜ್ವರ ವಾಸಿ ಆಗಬಾರ್ದಿತ್ತು, ಇನ್ನೂ ಒಂದೆರಡು ದಿನ ಹಾಗೆ ಮಲಗಿರಬೇಕಿತ್ತು, ನಿಮ್ಮ ಕಾಟ ಆದರೂ ತಪ್ತಾ ಇತ್ತು. ಈಗ ಮತ್ತೆ ಶುರು ಹಚ್ಚಿಕೊಂಡ್ರಿ. ನೀವು ಮನೇಲಿದ್ದರೆ ನನಗೇನೆ ಪ್ರಾಬ್ಲಮ್. ನೀವು ವಿಕ್ಕಿ ಜೊತೆಗೆ ಫ್ಯಾಕ್ಟ್ರಿಗೆ ಹೋಗೋದೇ ಒಳ್ಳೆಯದು, ಹೊರಡಿ ಎಂದವಳು ತಡವರಿಸುತ್ತಾ ಅಲ್ಲಿಂದ ಹೊರಡಲು ನೋಡಿದರೆ ಅವಳ ಸೆರಗನ್ನು ಹಿಡಿದು ಎಳೆದಿದ್ದನು ವಿಕ್ರಮ್. ಅವನು ಎಳೆದ ರಭಸಕ್ಕೆ ಸೆರಗಿನ ಸಮೇತ ತಾನೂ ಅವನ ಜೊತೆ ಹಾಸಿಗೆಯ ಮೇಲೆ ಬಿದ್ದು ಬಿಟ್ಟಿದ್ದಳು ಸಮೃದ್ಧಿ. ಇಬ್ಬರ ಕಣ್ಣುಗಳು ಕೂಡ ಐಕ್ಯವಾಗಿದ್ದವು. ಅತಿ ಸಾಮೀಪ್ಯದಿಂದ ಇಬ್ಬರ ಮೈ ಕೂಡ ಕಾವೇರಿತ್ತು. ಕ್ಷಣ ಕ್ಷಣಕ್ಕೂ ಸಂಯಮ ಸರಪಳಿ ಕಳಚಿದಂತೆ ಕಳಚುತ್ತಿತ್ತು. ಅವಳ ಮುಖದ ಮೇಲೆ ಹರಡಿದ್ದ ಕೂದಲುಗಳನ್ನು ಪಕ್ಕಕ್ಕೆ ಸರಿಸಿದವನು ಅವಳ ಹಣೆಗೆ ಬೆಚ್ಚನೆಯ ಮುತ್ತಿಟ್ಟನು. ಅವಳ ಮುಖದ ತುಂಬೆಲ್ಲ ಸಿಹಿ ಮುತ್ತುಗಳ ಮುದ್ರೆ ಒತ್ತಿದವನು ಅವಳ ಅಧರಗಳನ್ನು ಬಂಧಿಸಿದನು. ಕಣ್ಣು ಮುಚ್ಚಿ ಅವನಿಗೆ ಸ್ಪಂದಿಸಿದವಳು ಉಸಿರಾಡಲು ಕಷ್ಟವಾದಾಗ ಅವನನ್ನು ಬದಿಗೆ ಸರಿಸಿ ಕೊಸರಾಡುತ್ತಾ ಎದ್ದು ಕುಳಿತಳು. ಅವನು ಕೂಡ ತಟ್ಟನೆ ಎದ್ದು ಕುಳಿತನು. ಲಜ್ಜೆಯಿಂದ ಅವಳ ಮುಖ ಕೆಂಬಣ್ಣಕ್ಕೆ ತಿರುಗಿದೆ. ಅವನ ಮುಖದಲ್ಲಿ ಇನ್ನೂ ತುಂಟ ನಗು. ಇಬ್ಬರು ಉಸಿರಿನ ಏರಿಳಿತವನ್ನು ತಹಬದಿಗೆ ತರುವ ಪ್ರಯತ್ನದಲ್ಲಿದ್ದಾರೆ.
ಬ್ರೋ, ಇವತ್ತು ಎಂದು ಏನನ್ನೋ ಹೇಳುತ್ತಾ ಕೋಣೆಯೊಳಗೆ ನಿಗ್ಗಿ ನುಗ್ಗಿದ ವಿಕ್ರಾಂತ್ ಅಣ್ಣ ಅತ್ತಿಗೆ ಇಬ್ಬರನ್ನೂ ಜೊತೆಗೆ ಕಂಡು ತಕ್ಷಣ ಅವರಿಗೆ ಬೆನ್ನು ಹಾಕಿದವನು ಸಾರಿ ಬ್ರೋ, ಸಾರಿ ಅತ್ಗೆ ನೋಡ್ಲಿಲ್ಲ ಎಂದರೆ ಸಮೃದ್ಧಿ ಅವನ ಆಗಮನದಿಂದ ನಾಚಿಕೆಯ ಮುದ್ದೆಯಾಗಿದ್ದಳು. ಗಂಡನ ಕಡೆಗೆ ಸುಡುನೋಟ ಬೀರಿದವಳ ಮುಖಭಾವವೇ ವಿಕ್ರಮ್ಗೆ ಎಲ್ಲವನ್ನೂ ಹೇಳುತ್ತಿತ್ತು. ಆ ಕ್ಷಣಕ್ಕೆ ತಮ್ಮಿಬ್ಬರ ಏಕಾಂತಕ್ಕೆ ಭಂಗ ತಂದ ತಮ್ಮನ ಮೇಲೆ ಅವನ ಕೋಪ ಹರಿದಿತ್ತು. You idiot, bedroom ಒಳಗೆ ಎಂಟ್ರಿ ಕೊಡುವಾಗ ಪರ್ಮಿಷನ್ ಕೇಳಿ ಬರಬೇಕು ಅಂತ ಗೊತ್ತಾಗಲ್ವಾ ಎಂದು ಗದರಿದನು. ಸಾರಿ ಬ್ರೋ, ಡಿಸ್ಟರ್ಬ್ ಮಾಡಿದ್ದಕ್ಕೆ, ಅದು ಫ್ಯಾಕ್ಟರಿ ಬಗ್ಗೆ ಮಾತಾಡೋಕೆ ಬಂದೆ. It's okay, ನೀನೆಲ್ಲ ಮುಗಿಸ್ಕೊಂಡು ಆರಾಮಾಗಿ ಬಾ, ನಾನು ಹೋಗಿರ್ತೀನಿ ಬಾಯ್ ಎಂದು ಅವನನ್ನು ಕೆಣಕುವಂತೆ ಹೇಳಿ ನಕ್ಕ ವಿಕ್ರಾಂತ್ ಕಾಲಿಗೆ ಬುದ್ಧಿ ಹೇಳಿದರೆ ವಿಕ್ರಮ್ನನ್ನು ತರಾಟೆಗೆ ತೆಗೆದುಕೊಂಡಳು ಸಮೃದ್ಧಿ. ಹೊತ್ತು ಗೊತ್ತು ಅನ್ನೋದೇ ಇಲ್ಲ ನಿಮಗೆ, ಸುಮ್ಮನೆ ಆ ಹುಡುಗನಿಗೆ ಯಾಕೆ ಬೈತೀರಾ, ಪಾಪ ಅವನು, ಎಲ್ಲ ಆಗಿದ್ದು ನಿಮ್ಮಿಂದನೇ ಎಂದವಳಿಗೆ ಏನು ಅವನು ಪಾಪನಾ? ಹೌದೌದು, ಹಲೋ ಮೇಡಮ್, ಅವನು ಒಂದು ಪಾಪುವಿನ ತಂದೆ ಆಗ್ತಾ ಇದ್ದಾನೆ, ಅಷ್ಟೊಂದು ಸ್ಪೀಡ್ ಇದ್ದಾನೆ ನಿಮ್ಮ ಮೈದುನ, ಅವನನ್ನು ಪಾಪ ಅನ್ಬೇಡಿ ಎಂದು ತುಂಟನಗೆ ನಕ್ಕನು. ಎಲ್ಲ ನನ್ನ ಕರ್ಮ, ಮೊದಲೆಲ್ಲ ಸರಿಯಾಗೇ ಇದ್ರಿ, ಜ್ವರ ಬಂದಮೇಲೆ ತುಂಬ ಬದಲಾಗಿ ಬಿಟ್ಟಿದ್ದೀರಾ, ಇಷ್ಟೊಂದು ಪೋಲಿ ಹೇಗಾದ್ರಿ ನೀವು, ಮೊದಲು ಇಲ್ಲಿಂದ ಹೋಗಿ ಎಂದವಳು ಕೋಪದಿಂದ ಬಾಗಿಲ ಕಡೆ ಕೈ ತೋರಿಸಿದರೆ, ಯಾಕೆ ನೀನು ಸ್ಕೂಲ್ಗೆ ಬರೋದಿಲ್ವ ಇವತ್ತು ಎಂದು ಹುಬ್ಬು ಕುಣಿಸಿ ಕೇಳಿದನು. ಅವನ ಮಾತಿಗೆ ಒಂದು ಕ್ಷಣ ತಡವರಿಸಿದವಳು, ಅದು ಇಲ್ಲ, ಸ್ಕೂಲ್ಗೆ ರಜಾ, ನೀವು ಹೋಗಿ, ವಿಕ್ಕಿ ಕಾಯ್ತಾ ಇರ್ತಾನೆ ಎಂದು ಹೇಳಿ ಗಂಡನನ್ನು ಅಲ್ಲಿಂದ ಸಾಗ ಹಾಕಿದವಳಿಗೆ ಹೋದ ಜೀವ ಬಂದ ಹಾಗಾಗಿತ್ತು. ಸಮ್ಮು, ಈಗ ಹೇಗಿದ್ದೀಯಮ್ಮ? ಮನೆ ವಿಷಯದ ನಡುವೆ ನಿನ್ನ ಬಗ್ಗೆ ವಿಚಾರಿಸಿಕೊಳ್ಳೋದಕ್ಕೇನೆ ಆಗಲಿಲ್ಲ ಎಂದ ಪುಷ್ಪಾರವರಿಗೆ, ಹಾಂ ಅತ್ತೆ, ನಾನು ಆರೋಗ್ಯವಾಗಿಯೇ ಇದ್ದೀನಿ ಎಂದು ಚುಟುಕಾಗಿ ಉತ್ತರಿಸಿದಳು ಸಮಷ್ಟಿ. ನಿನಗೆ ಏನಾದರೂ ಬೇಕು ಅಂತಿದ್ರೆ ನನ್ನ ಹತ್ರ ಹೇಳಮ್ಮ, ನಾನು ತಂದು ಕೊಡ್ತೀನಿ. ಯಾಕಂದರೆ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಏನೇನೋ ಬಯಕೆ ಇರುತ್ತೆ, ಆದರೆ ಕೆಲವೊಂದನ್ನು ಗಂಡನ ಹತ್ರ ಹೇಳ್ಕೊಳ್ಳೋಕ್ಕೂ ಆಗಲ್ಲ. ಆದರೆ ನನ್ನ ಹತ್ರ ಯಾವುದೇ ಮುಜುಗರ ಇಲ್ಲದೆ ಹೇಳ್ಕೋಬಹುದಮ್ಮ ನೀನು ಎಂದು ಆಸ್ಥೆಯಿಂದ ಅವಳ ತಲೆ ಸವರಿದರು. ಹಾಂ ಅತ್ತೆ ಎಂದವಳ ಮನದಲ್ಲಿ ಏನೋ ಇದೆ ಎಂಬುದನ್ನು ಅರಿತವರು, ಸಮ್ಮು ಯಾಕೆ ಒಂಥರ ಇದ್ದೀಯಾ, ಏನಾದರೂ ಹೇಳೋಕಿತ್ತ ನನ್ನಲ್ಲಿ? ಹಾಗೇನಾದರೂ ಇದ್ದರೆ ಧೈರ್ಯವಾಗಿ ಹೇಳಮ್ಮ ಎಂದರು. ಅತ್ತೆ ಅದು ಅಕ್ಕನ್ ಎಂದು ಅವಳು ಹೇಳಿ ಮುಗಿಸುವಷ್ಟರಲ್ಲಿ ಒಳಬಂದರು ಅನ್ನಪೂರ್ಣ. ಅವಳು ಹೇಳಬೇಕು ಅಂದುಕೊಂಡಿದ್ದ ಮಾತುಗಳು ಗಂಟಲ ಒಳಗೆಯೇ ಸಿಲುಕಿಕೊಂಡಿತು. ಹೇಗಿದ್ದೀಯಮ್ಮ ಸಮ್ಮು, ನನ್ನ ಮರಿ ಮೊಮ್ಮಗು ಹೇಗಿದೆ ಎಂದು ಹೇಳಿದವರು, ಮುಂದಿನ ವಾರನೇ ನಿನ್ನ ಸೀಮಂತ ಕಣಮ್ಮ, ಪುರೋಹಿತರ ಹತ್ರ ಆಗಲೇ ಮಾತಾಡಿ ಡೇಟ್ ಫಿಕ್ಸ್ ಮಾಡಿ ಆಯಿತು.
ಇನ್ನು ಸಂಬಂಧಿಕರಿಗೆಲ್ಲ ವಿಷಯ ತಿಳಿಸಿ ಮನೆಯನ್ನ ಓರಣ ಮಾಡೋದಕ್ಕೆ ಬಾಕಿ ಇದೆ. ನೋಡ್ತಾ ಇರು ನಿನ್ನ ಸೀಮಂತನ ಹೇಗೆ ಮಾಡ್ತೀವಿ ಅಂತ ಎಂದವರಿಗೆ ಖುಷಿಯೋ ಖುಷಿ. ಅವರ ಮಾತು ಕೇಳಿ ಪುಷ್ಪಾರವರಿಗೂ ಬಹಳ ಸಂತೋಷವಾಗಿತ್ತು. ಆದರೆ ಸಮ್ಮುವಿನ ಮುಖದಲ್ಲಿ ಯಾವ ಸಂತೋಷವೂ ಕಾಣಲಿಲ್ಲ. ತೋರ್ಪಡಿಕೆಗಾಗಿ ಬಲವಂತದ ನಗುವೊಂದನ್ನು ಬೀರಿದಳು. ಅದನ್ನು ಸ್ಪಷ್ಟವಾಗಿ ಗಮನಿಸಿದರು ಪುಷ್ಪ. ಸರಿ ಸರಿ, ಅತ್ತೆ ಸೊಸೆ ಇಬ್ಬರು ಮಾತಾಡ್ತಾ ಇರಿ, ನಾನು ಸೀಮಂತಕ್ಕೆ ಏನೆಲ್ಲ ಬೇಕೋ ಅದರ ಬಗ್ಗೆ ಸಿದ್ಧತೆ ನಡೆಸ್ತೀನಿ, ಮಾಡಬೇಕಾಗಿರೋ ಕೆಲಸ ತುಂಬ ಇದೆ ಎಂದ ಅನ್ನಪೂರ್ಣರವರು ಅಲ್ಲಿಂದ ಎದ್ದು ಹೊರಗಡೆ ಹೋದರೆ ಕಳೆಗುಂದಿದ ಸಮಷ್ಟಿಯ ಮುಖವನ್ನು ಕಂಡು ಪುಷ್ಪರವರು, ಆಗಲೇ ಏನೋ ಹೇಳೋದಕ್ಕೆ ಹೊರಟಿಯಲ್ಲಮ್ಮ, ಅದೇನು ಅಂತ ಹೇಳು, ಅತ್ತೆ ಹೋಗಾಯಿತು, ಈಗ ಇಲ್ಲಿಗೆ ಸದ್ಯಕ್ಕೆ ಯಾರೂ ಬರಲ್ಲ ಎಂದರು. ಅತ್ತೆ, ಅದು ನಾನು ಅಕ್ಕನ ಬಗ್ಗೆನೇ ಮಾತಾಡೋಕೆ ಬಂದೆ. ಅವಳು ತುಂಬ ಒಳ್ಳೆಯವಳತ್ತೆ, ಯಾವತ್ತೂ ಯಾರಿಗೂ ಎದುರುತ್ತರ ಕೊಟ್ಟವಳು ಅಲ್ಲ. ಆದರೆ ಎಂದವಳಿಗೆ ಮಾತು ಮುಂದುವರೆಸಲು ಅವಕಾಶ ಕೊಡದವರು, ಅದನ್ನು ನನಗೆ ನೀನು ಹೇಳಬೇಕಾ ಅಮ್ಮ? ನನ್ನ ಸೊಸೆ ಏನು ಅಂತ ನನಗೆ ಗೊತ್ತಿಲ್ವಾ? ಸಮೃದ್ಧಿ ಚಿನ್ನದಂಥ ಹುಡುಗಿ. ಗಂಡನ ಮಾತು ಕೇಳಿಕೊಂಡು ಮನೆಯವರ ಮುಂದೆ ಕೆಟ್ಟವಳಾಗಿದ್ದಾಳೆ ಅಷ್ಟೇ, ಅವಳು ಅಪರಂಜಿ ಎಂದು ಮನಸ್ಫೂರ್ತಿಯಾಗಿ ಹೇಳಿದರು ಪುಷ್ಪ. ಅವರ ಮಾತು ಕೇಳಿ ಸಮಷ್ಟಿಗೆ ಆದ ಖುಷಿ ಅಷ್ಟಿಷ್ಟಲ್ಲ. ಹಾಗಾದರೆ ನಿಮಗೆ ಅಕ್ಕನ ಮೇಲೆ ಯಾವ ಕೋಪನೂ ಇಲ್ವಾ ಅತ್ತೆ ಎಂದು ಕೇಳಿದವಳಿಗೆ ಖಂಡಿತ ಇಲ್ಲಮ್ಮ ಎಂದು ಅವಳ ಕೆನ್ನೆ ಸವರಿ ಹೇಳಿದರು. ನನಗೆ ನಿಮ್ಮ ಮಾತು ಕೇಳಿ ಈಗ ನೆಮ್ಮದಿ ಆಯಿತು ಅತ್ತೆ, ನಾನು ಈಗಲೇ ಇದನ್ನು ಅಕ್ಕನ ಹತ್ರ ಹೇಳಬೇಕು ಎಂದವಳೇ ಖುಷಿಯಿಂದ ಸಮೃದ್ಧಿಯಲ್ಲಿ ವಿಷಯ ತಿಳಿಸಲು ಅಡುಗೆ ಕೋಣೆಯ ಕಡೆ ಹೆಜ್ಜೆ ಹಾಕಿದಳು. ತನ್ನ ಬಗ್ಗೆ ಪುಷ್ಪರಿಗೆ ಇರುವ ಅಭಿಪ್ರಾಯವನ್ನು ತಂಗಿಯ ಮುಖಾಂತರ ಕೇಳಿದವಳಿಗೆ ಆದ ಖುಷಿ ಅಷ್ಟಿಷ್ಟಲ್ಲ. ತನ್ನನ್ನು ಕ್ಷಮಿಸುವುದೇ ಇಲ್ಲವೇನೋ ಎಂದುಕೊಂಡು ಬಹಳ ಚಿಂತಾಕ್ರಾಂತಳಾಗಿದ್ದವಳ ಮನಸ್ಸು ಹಕ್ಕಿಯಂತೆ ಗರಿಬಿಚ್ಚಿ ಕುಣಿದಿದ್ದವು. ನಾನು ಮೊದಲೇ ನಿನಗೆ ಹೇಳಿರಲಿಲ್ವಾ ಅಕ್ಕ, ಅತ್ತೆ ತುಂಬ ಒಳ್ಳೆಯವರು, ಅವರು ಖಂಡಿತ ನಿನ್ನನ್ನು ಕ್ಷಮಿಸ್ತಾರೆ ಅಂತ ಎಂದ ತಂಗಿಗೆ, ನಿಜ ಸಮ್ಮು, ನನಗೆ ಈಗಲೂ ಇದು ನಿಜನೋ ಭ್ರಮೆನೋ ಅಂತ ನಂಬೋದಕ್ಕೇನೆ ಆಗ್ತಿಲ್ಲ, ನಾನೀಗಲೇ ಅತ್ತೆ ಹತ್ರ ಮಾತಾಡಬೇಕು ಎಂದವಳು ಅಲ್ಲಿ ಒಂದು ನಿಮಿಷವೂ ನಿಲ್ಲದೆ ಪುಷ್ಪಾರವರ ಕೋಣೆಯ ಕಡೆ ಮುಖ ಮಾಡಿದಳು. ಅತ್ತೆ ಎಂದು ಬಾಗಿಲ ಬಳಿ ನಿಂತು ಕರೆದವಳನ್ನು ಕಂಡು ನಸುನಕ್ಕವರು, ಅಲ್ಲೇ ಯಾಕಮ್ಮ ನಿಂತಿದ್ದೀಯಾ, ಒಳಗೆ ಬಾ ಎಂದು ಆತ್ಮೀಯವಾಗಿ ಅವಳನ್ನು ಬಳಿಗೆ ಕರೆದರು. ತಲೆ ತಗ್ಗಿಸುತ್ತಲೇ ಅವರ ಮುಂದೆ ಬಂದು ನಿಂತವಳು, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ ಅತ್ತೆ, ನಿಮ್ಮ ಬಗ್ಗೆ ತಿಳಿಯದೆ ತಪ್ಪಾಗಿ ಮಾತಾಡಿಬಿಟ್ಟೆ. ನನ್ನ ಮಾತಿನಿಂದ ನಿಮಗೆ ತುಂಬ ನೋವಾಗಿದೆ ಅಂತ ನನಗೂ ಗೊತ್ತಿದೆ, ಅದಕ್ಕೆ ನಾನು ನಿಮ್ಮಲ್ಲಿ ಕ್ಷಮೆ ಕೇಳ್ತಾ ಇದ್ದೀನಿ. ದಯವಿಟ್ಟು ಸಾಧ್ಯ ಆದರೆ ನನ್ನನ್ನು ಕ್ಷಮಿಸಿಬಿಡಿ, ಇನ್ಯಾವತ್ತೂ ನನ್ನ ಕಡೆಯಿಂದ ಇಂಥ ತಪ್ಪಾಗಲ್ಲ, ಆಗದೇ ಇರೋ ಥರ ಎಚ್ಚರಿಕೆ ವಹಿಸ್ತೀನಿ ಎಂದು ಕೈ ಮುಗಿದು ಕಂಬನಿ ಮಿಡಿದವಳನ್ನು ಎದೆಗೆ ಅಪ್ಪಿಕೊಂಡು ಬಿಟ್ಟರು ಪುಷ್ಪ. ಆ ಅಪ್ಪುಗೆಯಲ್ಲಿ ಕ್ಷಮಾಪಣೆಯ ಸಾಗರವೇ ಇತ್ತು. ಕ್ಷಮಿಸುವಂಥ ಅಪರಾಧ ನೀನೇನು ಮಾಡಿಲ್ಲ ಸಮೃದ್ಧಿ.
ವಿಕ್ರಮ್ ಹೆಂಡತಿಯಾಗಿ ಗಂಡನ ಪರವಾಗಿ ನೀನು ಮಾತಾಡಿದ್ದು ಸರಿಯಾಗೇ ಇತ್ತು. ನಿಜ ಹೇಳಬೇಕು ಅಂದರೆ ನನ್ನ ಮನಸ್ಸಿಗೆ ಅವತ್ತು ಎಷ್ಟು ನೋವಾಗಿತ್ತು, ಅದಕ್ಕಿಂತ ಹತ್ತು ಪಟ್ಟು ಖುಷಿನೇ ಆಗಿತ್ತು. ಯಾಕೆ ಗೊತ್ತಾ? ವಿಕ್ರಮ್ ತಂದೆ ತೀರ್ಕೊಂಡ ಮೇಲೆ ಅವನ ಪರವಾಗಿ ಮಾತಾಡೋರು ಯಾರೂ ಇರಲಿಲ್ಲ. ತನ್ನವರನ್ನೋ ಭಾವನೆ ಅವನಿಗೆ ಯಾರ ಮೇಲೂ ಬಂದಿರಲಿಲ್ಲ. ಆದರೆ ಆ ಕೊರಗನ್ನು ನೀನು ನೀಗಿಸಿಬಿಟ್ಟೆ ತಾಯಿ. ಎಲ್ಲಿ ನನ್ನ ಮಗ ಒಂಟಿಯಾಗಿ ಬಿಡ್ತಾನೆ ಅಂತ ತುಂಬ ಭಯಪಟ್ಟಿದ್ದೆ. ಆದರೆ ಅವನು ಒಂಟಿ ಅಲ್ಲ ಜಂಟಿ ಅಂತ ಅವನ ಜೊತೆ ನೀನು ನಿಂತಿಯಲ್ಲ, ಅಲ್ಲೇ ನೀನು ನನ್ನ ಮನಸ್ಸನ್ನು ಗೆದ್ದೆ. ನಿನ್ನ ಮೇಲೆ ನನಗೆ ಯಾವ ಬೇಜಾರು ಇಲ್ಲ. ಮಾತು ಬರುತ್ತೆ ಹೋಗುತ್ತೆ, ಹಾಗಂದ ಮಾತ್ರಕ್ಕೆ ಅದೇ ವಿಷಯ ಇಟ್ಕೊಂಡು ಹಗೆ ಸಾಧಿಸೋದು ತಪ್ಪು ಎಂದು ಅವಳನ್ನು ಸಮಾಧಾನಪಡಿಸಿದರು ಪುಷ್ಪ. ಅವರ ಈ ಒಂದು ಮಾತಿಗಾಗಿ ಹಪಹಪಿಸುತ್ತಿದ್ದಳು ಅವಳು. ಬರಡು ಭೂಮಿಯಲ್ಲಿ ನೀರು ಸಿಕ್ಕ ಹಾಗಾಗಿತ್ತು ಅವಳ ಪರಿಸ್ಥಿತಿ. ಅದೇಕೋ ಅವರ ಮಾತು ಕೇಳಿ ಅವಳ ಮನಸ್ಸು ತುಂಬಿ ಬಂದಿತ್ತು. ಖುಷಿಗೆ ಅವಳ ಗಂಟಲಿಂದ ಯಾವೊಂದು ಮಾತು ಕೂಡ ಹೊರಬೀಳಲಿಲ್ಲ. ಅತ್ತೆ ಎನ್ನುತ್ತಾ ಅವರನ್ನು ಇನ್ನಷ್ಟು ತಬ್ಬಿಕೊಂಡು ಬಿಟ್ಟಳು. ಅವಳಿಗೆ ಸಮಾಧಾನ ಆಗುವ ತನಕ ಅವಳನ್ನು ಬಿಗಿದಪ್ಪಿಕೊಂಡರು ಪುಷ್ಪ. ಕೆಲ ಹೊತ್ತಿನ ತನಕ ಮೌನವೇ ಸಂಭಾಷಣೆ. ಕೆಲವೊಂದು ಬಾರಿ ಮಾತು ಹೇಳದನ್ನ ಮೌನ ಹೇಳುತ್ತದೆಯಂತೆ. ಅದು ಅವರಿಬ್ಬರ ನಡುವೆ ಸಾಬೀತು ಆಗಿತ್ತು. ತುಸು ಹೊತ್ತಿನ ನಂತರ ತುಸು ಸುಧಾರಿಸಿಕೊಂಡವಳು, ಅತ್ತೆ, ಈಗ ಮಣಿಕಾಂತ್ ಎಲ್ಲಿದ್ದಾರೆ, ಏನು ಮಾಡ್ತಾ ಇದ್ದಾರೆ, ಅವರು ಈ ಮನೆಗೆ ಬರೋದೇ ಇಲ್ವಾ ಎಂದು ಕೌತುಕದಿಂದ ಕೇಳಿದವಳ ಪ್ರಶ್ನೆಗೆ ನಗು ಬಂದು ಬಿಟ್ಟಿತ್ತು ಪುಷ್ಪಾರವರಿಗೆ. ಆದರೆ ಕ್ಷಣ ಮಾತ್ರದಲ್ಲೇ ಆ ನಗು ಮಾಯವಾಗಿ ಅವರ ಮುಖದ ಬಣ್ಣವೇ ಬದಲಾಯಿತು. ಅವನು ನಮ್ಮ ಜೊತೆ ಇಲ್ಲಮ್ಮ. ಅವನ ತಂದೆ ತೀರ್ಕೊಂಡಾಗಲೇ ಅವನು ಈ ಮನೆ ಬಿಟ್ಟು ಹೋಗಿದ್ದಾನೆ. ಆದರೆ ಅವನು ಅದೆಷ್ಟೇ ದೂರ ಇದ್ದರೂ ನಮ್ಮ ಮನಸ್ಸಿನಲ್ಲಿ ಹಾಗೆ ಉಳ್ಕೊಂಡಿದ್ದಾನೆ. ಹೆಚ್ಚು ಕಡಿಮೆ ವಿಕ್ರಮ್ನದ್ದೇ ವಯಸ್ಸು. ಆದರೆ ಮದುವೆ ಇನ್ನೂ ಮಾಡ್ಕೊಂಡಿಲ್ಲ ಅವನು. ನಮ್ಮಿಂದ ದೂರ ಆಗಿ ಒಂಟಿ ಜೀವನ ನಡೆಸ್ತಾ ಇದ್ದಾನೆ. ಈ ಮನೆಗೆ ಕಾಲಿಡದೆ ಅದೆಷ್ಟೋ ವರ್ಷಗಳೇ ಆಗೋಯಿತು. ಹೀಗೆ ಯಾವತ್ತಾದರೂ ನೋಡಬೇಕು ಅಂತ ಅನ್ನಿಸಿದಾಗ ಹೊರಗಡೆ ಅವನನ್ನು ಕದ್ದು ಮುಚ್ಚಿ ಭೇಟಿಯಾಗ್ತೀನಿ ಎಂದವರು ಮಾತಿನ ಕೊನೆಗೆ ಕಣ್ಣೀರು ಹಾಕಿದರೆ ಅವರನ್ನು ಸಮಾಧಾನಪಡಿಸಿದವಳು, ಅತ್ತೆ, ಅವರಿಗೆ ವಿಕ್ರಮ್ನ ಕಂಡ್ರೆ ಮಾತ್ರ ಕೋಪನಾ ಅಥವಾ ವಿಕ್ರಾಂತ್ ಮೇಲೂ ಕೋಪ ಇದೆಯಾ ಎಂದು ಕೇಳಿದಳು. ಇಲ್ಲಮ್ಮ, ವಿಕ್ರಾಂತ್ ಅವನ ಸ್ವಂತ ತಮ್ಮ ಅಲ್ಲದಿದ್ದರೂ ಅವನ ಮೇಲೆ ಸ್ವಂತ ತಮ್ಮನಿಗಿಂತ ಹೆಚ್ಚಿನ ಪ್ರೀತಿನೇ ಇದೆ. ಆದರೆ ಆ ಪ್ರೀತಿನ ಅವನ ಮೇಲೆ ತೋರಿಸೋದಕ್ಕೆ ಒಂದಿನನೂ ಅವಕಾಶ ಕೊಡಲಿಲ್ಲ ನಿನ್ನ ಗಂಡ. ಮಣಿಕಾಂತ್ ತುಂಬ ಒಳ್ಳೆಯವನು. ಆದರೆ ಹಠ ಅಂತ ಬಂದರೆ ಮಾತ್ರ ಅವನನ್ನು ತಡೆದು ನಿಲ್ಲಿಸೋಕೆ ಆಗಲ್ಲ. ವಿಕ್ರಮ್ ಮತ್ತು ಮಣಿ ಇಬ್ಬರನ್ನು ಹಠದಲ್ಲಿ ಮೀರಿಸೋಕೆ ಯಾರಿಂದನೂ ಆಗಲ್ಲ. ಅದೇ ಹಠ ಅವನನ್ನು ಇವತ್ತು ಮನೆಯಿಂದ ದೂರ ಇರೋ ಹಾಗೆ ಮಾಡಿರೋದು. ಅವನು ಕೋಪಿಷ್ಟ ನಿಜ, ಆದರೆ ಕೆಟ್ಟವನಲ್ಲ. ಅವನಿಗೆ ಕೋಪ ಇರೋದು ವಿಕ್ರಮ್ ಮೇಲೆ ಮಾತ್ರ. ಅವನೊಬ್ಬನನ್ನು ಬಿಟ್ಟರೆ ಉಳಿದ ಎಲ್ಲರ ಮೇಲೂ ಅವನಿಗೆ ಅಪಾರ ಪ್ರೀತಿ ಗೌರವ ಈಗಲೂ ಇದೆ ಎಂದರು ಪುಷ್ಪ.
ಅತ್ತೆ, ವಿಕ್ರಮ್ ಮತ್ತೆ ಮಣಿಕಾಂತ್ ಇಬ್ಬರೂ ಒಂದೇ ಆಗಲ್ಲ ಅಂತೀರಾ? ಅವರಿಬ್ಬರ ನಡುವೆ ಇರೋ ಮನಸ್ತಾಪನ ದೂರ ಮಾಡಿ ಮತ್ತೆ ಈ ಮನೆಯಲ್ಲಿ ಅವರಿಬ್ಬರು ಒಟ್ಟಿಗೆ ಇರೋ ಥರ ಮಾಡೋದಕ್ಕೆ ಸಾಧ್ಯ ಇಲ್ವಾ ಎಂದು ಕೇಳಿದವಳಿಗೆ, ನಿನ್ನ ಗಂಡ ಮನಸ್ಸು ಮಾಡಿದರೆ ಎಲ್ಲನೂ ಸಾಧ್ಯನಮ್ಮ ಎಂದು ಚುಟುಕಾಗಿ ಉತ್ತರಿಸಿದರು ಪುಷ್ಪ. ಅವರ ಮಾತು ಕೇಳಿ ಮನಸ್ಸಿನಲ್ಲಿ ಅದೇನೋ ನಿರ್ಧಾರ ಮಾಡಿದಳು. ಅವಳ ಮುಖಭಾವ ಕಂಡರೆ ದೃಢ ನಿರ್ಧಾರವೇ ಮಾಡಿದಳು ಅನಿಸುತ್ತದೆ. ಅತ್ತೆ, ಮಣಿಕಾಂತ್ ಇದ್ದಾರಲ್ಲ, ಅವರು ನೋಡೋದಕ್ಕೆ ಹೇಗಿದ್ದಾರೆ? ನಾನು ಒಂದ್ಸಲ ಅವರನ್ನು ನೋಡಬೇಕಿತ್ತು ಎಂದವಳ ಮಾತಿಗೆ, ಅದಕ್ಕೇನಂತೆ, ಈಗಲೇ ತೋರಿಸ್ತೀನಿ ಎಂದವರು ಫೋನ್ನಲ್ಲಿದ್ದ ಅವನ ಚಿತ್ರಪಟವನ್ನು ಅವಳಿಗೆ ತೋರಿಸಿದರು. ಕಟ್ಟುಮಸ್ತಾದ ದೇಹ, ಮುಖದಲ್ಲಿ ವರ್ಚಸ್ಸು, ಪ್ರಕಾಶಮಾನವಾದ ಕಣ್ಣುಗಳು, ಕಣ್ಣಿಗೆ ಏರಿಸಿದ ಕನ್ನಡಕ, ಒಟ್ಟಿನಲ್ಲಿ ವಿಕ್ರಮ್ಗಿಂತ ಯಾವುದರಲ್ಲೂ ಕಡಿಮೆ ಇಲ್ಲ. ಅವನ ಭಾವಚಿತ್ರ ನೋಡುತ್ತಿದ್ದವಳ ಮುಖದ ಮೇಲೆ ಮಂದಹಾಸ ಮೂಡಿತ್ತು. ಸಮೃದ್ಧಿ ಎಂದು ಎಚ್ಚರಿಸಿದವರಿಗೆ, ಅತ್ತೆ, ನೀವೇನು ಯೋಚನೆ ಮಾಡಬೇಡಿ, ನಿಮ್ಮ ಮೂರು ಜನ ಮಕ್ಕಳು ಒಂದೇ ಸೂರಿನಡಿಯಲ್ಲಿ ಜೀವನ ಸಾಗಿಸ್ತಾರೆ, ಅದನ್ನು ನೀವು ನೋಡ್ತೀರಾ ಎಂದು ಅವರಿಗೆ ಭಾಷೆ ಕೊಟ್ಟವಳು ಅಲ್ಲಿಂದ ಹೊರ ನಡೆದರೆ ಅವಳ ಮಾತು ಕೇಳಿ ಪುಷ್ಪಾರವರ ಮನಸ್ಸು ಹಕ್ಕಿಯಂತೆ ಆಗಿತ್ತು. ಆದರೆ ಆ ಮಾತನ್ನು ನಡೆಸಿಕೊಡುವುದಕ್ಕಾಗಿ ಅವಳೆಂತಹ ಅಗ್ನಿ ಪರೀಕ್ಷೆಗಳನ್ನು ಎದುರಿಸಬೇಕು ಅನ್ನುವುದರ ಸಣ್ಣ ಊಹೆ ಕೂಡ.